ಗೈಸ್, ನಮಸ್ತೆ. Welcome to SPARDHA DEEPA jobs YouTube channel. ವೀಕ್ಷಕರೇ, ಕಂದಾಯ ಇಲಾಖೆಯಿಂದ ಹೊಸ ನೇಮಕಾತಿ ಪ್ರಕಟಣೆ ಹೊರಬಿದ್ದಿರುವಂಥದ್ದು. ಇದರಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕಂದಾಯ ಇಲಾಖೆಯ ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರಿಯವರ ಕಾರ್ಯಾಲಯ ಇದರ ವತಿಯಿಂದ ಹೊಸ ನೇಮಕಾತಿ ಪ್ರಕಟಣೆ ಹೊರಬಿದ್ದಿರುವಂಥದ್ದು. ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ನೋಟಿಫಿಕೇಷನ್ ಹೊರಬಿದ್ದಿದೆ. ಸೊ ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರ ಇದರಲ್ಲಿ ಖಾಲಿ ಇರುವಂತಹ ಹುದ್ದೆಗಳನ್ನು ತಾತ್ಕಾಲಿಕವಾಗಿ ಭರ್ತಿಯನ್ನು ಮಾಡಲಿಕ್ಕೆ ರೆಸ್ಯೂಮ್ ಮೂಲಕ ಅಪ್ಲಿಕೇಶನನ್ನು ಕರೆಯಲಾಗಿರುತ್ತೆ. ಸೊ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ಹುದ್ದೆಗಳ ವಿವರ ಮತ್ತು ಅದಕ್ಕೆ ಬೇಕಿರುವಂತಹ ಕ್ವಾಲಿಫಿಕೇಷನ್ ಮತ್ತು ಅದರ ವೇತನವನ್ನು ನೋಡೋದಾದರೆ, ಇದಕ್ಕೆ ಮೊದಲನೇ ಒಂದು ಪೋಸ್ಟ್ ಅಂತಂದರೆ ಲೀಗಲ್ ಟೈಪಿಸ್ಟ್ ಅಂತೇಳಿ ಒಂದು ಹುದ್ದೆ ಇದೆ. ಸೊ ಇದಕ್ಕೆ ಕಾಂಟ್ರಾಕ್ಟ್ ಪೀರಿಯಡಲ್ಲಿ ಪೀರಿಯಡಲ್ಲಿ ಪ್ರತಿ ತಿಂಗಳು ಹದಿನೆಂಟು ಸಾವಿರದ ಏಳ್ನೂರು ರೂಪಾಯಿ ಜೊತೆಗೆ ಓ ಟಿ ಚಾರ್ಜಸ್ ಇರುತ್ತೆ, ಸಿಟ್ಟಿಂಗ್ ಫೀಸ್ ಕೂಡ ಇರುತ್ತೆ. ಸೊ ಈ ವೇತನವನ್ನು ಪಡೆಯಬಹುದು. ಇದಕ್ಕೆ ಬೇಕಿರುವಂಥ ಕ್ವಾಲಿಫಿಕೇಷನ್ ಏನಂತಂದರೆ ಎಲ್ ಎಲ್ ಬಿ ಮುಗಿಸಿರ್ಬೇಕಾಗತ್ತೆ. ಹಾಗೆ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿ ಆಗಿರಬೇಕು. ಹಾಗೆ typing speed forty word per minute ಇರಬೇಕಾಗತ್ತೆ, ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಕೂಡ. ಹಾಗೆ ಕಮ್ಯುನಿಕೇಷನ್ ನಾಲೆಜ್ ಕೂಡ ಇರಬೇಕು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಇನ್ನು I T personnel to forensic data scientist ಅಂತೇಳಿ ಇದು ಒಂದು ಪೋಸ್ಟ್ ಇದೆ. ವೇತನ ಐವತ್ತು ಸಾವಿರ ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚು ಕೂಡ ಕೊಡಬಹುದು. ಇದಕ್ಕೆ ಬೇಸಿಕ್ಕಾಗಿ ಬೇಕಿರುವಂಥ ಕ್ವಾಲಿಫಿಕೇಷನ್ ಅಂತಂದರೆ B E C S C ಅಥವಾ I S ಆಗಿರಬೇಕು. ಹಾಗೆ cyber forensic and cyber law certificate course ಕೂಡ ಪಡ್ಕೊಂಡಿರಬೇಕಾಗತ್ತೆ. ಸ್ನೇಹಿತರೆ, ಆಸಕ್ತರು ತಮ್ಮ ರೆಸ್ಯೂಮ್ ಮತ್ತು ತಮ್ಮ ಅಗತ್ಯ ದಾಖಲೆಗಳನ್ನು ಈ ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರಿಯವರ ಕಾರ್ಯಾಲಯಕ್ಕೆ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ತಲುಪುವಂತೆ ಪೋಸ್ಟ್ ಆದರೂ ಕೂಡ ಮಾಡಬಹುದು, ಖುದ್ದಾಗಿ ಬೇಕಾದರೂ ಕೂಡ ಕೊಡಬಹುದು. ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ವಿವರಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹೆಚ್ಚಿನ ವಿವರಗಳನ್ನು ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.